ಹಾಯ್ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಶುರು ಮಾಡೋಕ್ಕೆ ಮುಂಚೆ ಇವತ್ತು ನಮ್ದು ಇನ್ನೊಂದು ಚಾನಲಲ್ಲಿ ಒಂದು ವೀಡಿಯೋ ಬಂದಿದೆ. ಆ ಲಿಂಕ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಲ್ಲಿ ಸ್ಕ್ರೀನಲ್ಲಿ ಬರ್ತೈತಲ್ಲ ನೋಡಿ, ಇದೇನೆ ಚಾನಲ್ಲು. ಹಾಗೆ ಕಮೆಂಟಲ್ಲೂ ಹಾಕಿರ್ತೀನಿ, ಪಿನ್ ಮಾಡಿರ್ತೀನಿ, ಹೋಗಿ ಆ ಚಾನಲಲ್ಲಿ ಚೆಕ್ ಮಾಡಿ, ಆ ವಿಡಿಯೋಗೊಂದು ಸಪೋರ್ಟ್ ಮಾಡಿ ಗೈಸ್. ಒಂದು 100 ಜನನಾರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ನಮಗೋಸ್ಕರ. 500 ಜನ ಆಗಬೇಕು, ಬೇಗ 500 ಜನ ಆಗಲಿ ಅಂತ ಅದಕ್ಕೋಸ್ಕರ. ಸೊ ಇವತ್ತಿನ ವಿಡಿಯೋ ಇವಾಗ ಶುರು ಮಾಡೋಣ ಬನ್ನಿ.
ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ ಅಂತ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿ. ನಾನು ನಿಮ್ಮ Ganavi Vijay. ನಾನು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲಿಲ್ಲ. ಮಾರ್ನಿಂಗ್ ವ್ಲಾಗ್ ಶುರು ಮಾಡಿದ್ದೀನಿ. ಒಂದು ಸ್ವಲ್ಪ ನಾನು ಮಾಡ್ಕೊಳ್ಳೋಣ, ಅವ್ರು ಬಂದಾಗ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಶುರು ಮಾಡ್ತಿದ್ದಿಲ್ಲ. ಮನೆ ಕೆಲಸ ಮಕ್ಕಳು ನೋಡ್ಕೊಳ್ಳೋದಾಗಿರೋದು, ಆದರೂ ಶುರು ಮಾಡಿದ್ದೀನಿ. ನನ್ನ ಮಗ ಬೆಳಗ್ಗೆ ಎದ್ದು ಹಾಲು ಕುಡಿದ್ಬಿಟ್ಟು ಅವನು ಹೇಳ್ದಾಗ ಬರೆಯಲ್ಲ ಗೈಸ್, ಹೇಳ್ದೋದಾಗ ಬರೆಯೋದು ಕೂತ್ಕೊಂಡು. ಬರೀ ಓದೇ ಹೊಡ್ತೀನಿ, ನೀವು ವೀಡಿಯೋ ಮಾಡ್ತಿರ್ಬೇಕಾದ್ರೆ ಇಲ್ಲ ಅಂತ ಹೋಗಿದ್ದಾನೆ ನೋಡಿ. ಬರೀ ದಿವಿತ್ ಅಂತ. ಊಟ ಅಲ್ಲ, ಟಿಫನು ನೋಡಿ. ಬರ್ದಿದ್ದೀನಿ ABCDನ. ಉಲ್ಟಾ ಕಾಣ್ತೈತೆ ಅನ್ಸುತ್ತೆ ನಿಮಗೆ, ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ಬೇಕು. ದಿವಿತ್ ಅಂತ ಬರೀತಿದ್ದೆ, ಅಷ್ಟೊತ್ತಿಗೆ ಎದ್ದೋದ, ವೀಡಿಯೋ ಮಾಡ್ತಾ ಇದ್ದೀನಲ್ಲ ಅಂದ್ಬಿಟ್ಟು. ಬೆಳಗ್ಗೆ ಹಾರ್ಲಿಕ್ಸ್ ಕುಡಿದ್ಬಿಟ್ಟು ಬರೇ ಕೂತಿದ್ದಾನೆ. ಅವರಿಗೆ ಮೂಡ್ ಹೆಂಗಿರುತ್ತೆ ಹಂಗೆ. ಅವ್ರಿಗೆ ಬರಿಬೇಕು ಅಂದರೆ ಬರಿಬೇಕು, ಬರಿಬಾರ್ದು ಅಂದರೆ ನಾನು ಈ ಥರ ಮಾಡಿ ಮಡಗ್ತಿರ್ಲಿಲ್ಲ. ರೊಟ್ಟಿ ಮಾಡಿದ್ದೆ, ಮಾಡಿ ಮಡಗ್ತಿರ್ಲಿಲ್ಲ, ಒಂಥರ ಆಗುತ್ತೆ ಅಂದ್ಬಿಟ್ಟು ಬಿಸಿ ಬಿಸಿ ಹಾಕೊಡ್ತಿದ್ದೆ. ಅಯ್ಯೋ ಸುಸ್ತಾದಂಗೆ ಆಗ್ತದೆ, ಹಾಕಿ ಮಡಗ್ಬಿಡೋಣ ಅತ್ತಾಗೆ, ಮತ್ತೆ ಮತ್ತೆ ಮಾಡಬೇಕಲ್ಲ ಅಂದ್ಬಿಟ್ಟು ಮಾಡಿಬಿಟ್ಟು. ಇದ್ರ ಜೊತೆ ಕಾಂಬಿನೇಷನ್ ಏನಂದರೆ ಚಿಕನ್ನಿಗೇ ಮಾಡಿರೋದು ರೊಟ್ಟಿನ. ನಮ್ಮನೆಯವ್ರು ಬಂದು ತಿನ್ಕೊಂಡೋದ್ರು, ಮತ್ತೆ ಬಂದು ತಿಂತಾರೆ. ಇವಾಗ ಮಕ್ಳಿಗೆ ಹಾಕೊಡೋಣ ಅಲ್ಲ ಮಗನೇ, ಬೇಕಾ ಚಿಚ್ಚಿ? ನಿಂಗೂ ಬೇಕಾ? ಕೊಡಲ್ಲ. ಹ್ಞೂ ಆಯಿತು ತಿನ್ನು, ಪಾಪಗೆ ಹಾಕೋ. ನಿಂಗೆ ಹಾಕೊಡ್ತೀನಿ ಬಿಡು ಮಗನೇ, ಅಲ್ಲಿ ಬೇಡ ನಿಂಗೆ ಚಿಚ್ಚಿ ಇಲ್ಲ. ಗುಡ್ ಮಾರ್ನಿಂಗ್ ಮಾಡು ಮಗನೇ, ಗುಡ್ ಮಾರ್ನಿಂಗ್ ಮಾಡು, ಕೊಡ್ತೀನಿ. Good morning. ಅಪ್ಪ ಎಲ್ಲೋಯ್ತು?
ಅಪ್ಪ
ಯಾಕಡೆ ಹೋಯ್ತು? ಅಲ್ಲೋಯ್ತಾ? ಅಮ್ಮಮ್ಮ ಬೇಕಾ ನಿಂಗೆ? ಅಮ್ಮಮ್ಮ ಅವ್ರ ಮನೆಗೆ ಹೋಗು ನೀನು, ಹೋಗಪ್ಪ. ಅಮ್ಮಮ್ಮಂಗೆ ಫೋನ್ ಮಾಡ್ಕೊಡೋಣ? ಹೋಗಲ್ವ ಅಮ್ಮಮ್ಮ ಅವ್ರ ಮನೆಗೆ? ಒಂದು 3 ದಿನ ಗೈಸ್, 3 ದಿನ ಬೆಳಗ್ಗೆ ಎದ್ದ ತಕ್ಷಣ ಅಮ್ಮಮ್ಮ ಅಮ್ಮಮ್ಮ ಅಂತ ದಬಾಕೊಂಡಿದ್ದೆ. 3 ಉಳ್ಳು ಈ ಥರ ಉಳ್ಕೊಂಡಿದ್ದೆ, ಅಮ್ಮಮ್ಮ ಅಮ್ಮಮ್ಮ ಅಂತ ಎದ್ದು ಕೂತ್ಕೊಬಿಡೋನು. ನಾನು ಇದೇನಕ್ಕೆ ಹಿಂಗೆ ಆಡ್ತಾನೆ, ನಾವು ಅಮ್ಮನ ಪಕ್ಕನೇ ಹೋದಾಗಿಂದ ಅಲ್ಲೇ ಮಂಕೊಂಡು ನಾವು ಅಮ್ಮನ ಪಕ್ಕ. ನಾನು ಹಂಗಾದ್ರೂ ಅಮ್ಮ ಅನ್ನೋದು ಇರುತ್ತೆ ಅಂದ್ಬಿಟ್ಟು ನಾನು ಇದ್ದಾಗಿದ್ದೀನಿ. ಅಮ್ಮಮ್ಮ ಅಮ್ಮಮ್ಮ ಅಂತಾನೆ ಎದ್ದಳೋನು. ನಮ್ಮ ಅಮ್ಮ 5:30ಗೇನೋ ಎದ್ದಳೋರು. 5:30ಗೆ ಜೊತೆಲಿ ಎದ್ಬಿಟ್ಟು ಇವು ಹಾಲು ಕೊಡೋರು ಇವನಿಗೆ, ಇವನು ಜೊತೆಲೇ ಎದ್ದಳೋನಲ್ಲ, ಹಾಲು ಕೊಡೋರು. ಅದನ್ನೇ ಹಿಡ್ಕೊಬಿಟ್ಟು ಅಷ್ಟೊತ್ತಿಗೆ ಎದ್ದಳೋನು. ಎದ್ಬಿಟ್ಟು ಹಾಲು ಕೊಡಬೇಕಾಯ್ತು. ನಾವೇನಂದರೆ ನಾವು ನಿಧಾನಕ್ಕೆ ಎದ್ದೋಗಿ ಹಾಲು ತಗೋತೀವಿ. ಅಲ್ಲಾದರೆ ಎನಿ ಟೈಮ್ ಹಾಲು ಇರುತ್ತೆ ಊರ ಕಡೆ. ನಮ್ಮ ಖುಷಿ ಹಂಗೆ ಬುದ್ಧಿ. ಅಮ್ಮಮ್ಮ ಅಮ್ಮಮ್ಮ ಒಂದು 3 ದಿನ ಹತ್ರ ಅಂದ, ಆಮೇಲೆ ಮರ್ತೇ ಬಿಟ್ಟ ಅಮ್ಮಮ್ಮನ. ಬೇಡವಾ ಅಮ್ಮಮ್ಮ? ಬೇಡವಾ? ಫೋನ್ ಮಾಡಿ ಹೇಳ್ತೀನಿ ತಡಿ. ಯಾರಿಷ್ಟ ನಿಂಗೆ?
ಅಮ್ಮಮ್ಮ ಕೋಕ.
ಅಯ್ಯೇ ಕಳ್ಳ ಹೇಳ ಫೋನ್ ಮಾಡಿ ಅಮ್ಮಂಗೆ.
ಅಮ್ಮ ಅಮ್ಮಮ್ಮ ಬೇಕು.
ನಿಂಗೆ ಬೇಕಾ ಅಮ್ಮಮ್ಮ? ನಿನಗೆ ಖುಷಿ ಬೇಡವಾ?
ಅಮ್ಮಮ್ಮ ಬೇಡ.
ಬಿಡು, ಬೇಡವಾ? ಫೋನ್ ಮಾಡಿ ಖುಷಿಗೆ ಐಸ್ ಕ್ರೀಮು ಚಾಕ್ಲೇಟ್ ಏನು ತಗೊಬಂದು ಕೊಡ್ಬೇಡ, ಬೇಡ ಅಂತಾನೆ.
ನಂಗೆ ನಂಗೆ
ನಿಂಗೂ ಕೊಡಿಸ್ತೀನಿ, ಆದರೆ ಹೇಳ್ತೀನಿ ತಡಿ. ಏಯ್ ಇಷ್ಟ ಇಲ್ವಲ್ಲ ಬಿಡು.
ಕುಕ್ಕಲೆ ಕಲ್ಲಲ್ಲ ನಾನು
ಹೋಗುವೆ ಡೈಲಿ ಅಮ್ಮಮ್ಮನ ಜೊತೆ ಕುರ್ಕುರೆ ತೆಗೆಸ್ಕೊಬರಕ್ಕೆ.
ಕುಕ್ಕಲೆ ತಿನ್ನೋದು ನಂಗೆ.
ಕುರ್ಕುರೆ ತಿನ್ನೋದು ನೀನು
ಕುಕ್ಕಲೆ ನಾ ಎಲ್ಲಿಂದ ಕುಕ್ಕಲೆ ನಾ ಎಲ್ಲಿಂದ ತಗೊಂಡು ಬರೋದು?
ತಿನ್ಬಾರ್ದಂಗೆ. ಅಂಗಡಿಯಿಂದ
ಹಂಗೆ ಲೇತೆ
ಕೆಳಗಡೆ ಅಲ್ಲಿ ಹೋದ್ರೆ ರೋಡಲ್ಲಿ ಇರುತ್ತೆ ಅಂಗಡಿ.
ಅಗ್ಗಿ
ಅಂಗಡಿ ಅಗ್ಡಿ ಎಲ್ಲ, ಅಗ್ಡಿ ಎಲ್ಲ ಅಂಗಡಿ.
ಚಿಕ್ಕದ ಚಿಕ್ಕದ
ಹಾ, ಯಾವ್ದಾದ್ರೂ ಓಕೆ, ಚಿಕ್ಕದಾದ್ರೂ ಓಕೆ, ದೊಡ್ಡದಾದ್ರೂ ಓಕೆ.
ಚಿಕ್ಕದು ದೊಡ್ಡದು
ಚಿಕನ್ ಯಾರಿಗೆ?
ನನಗೆ
ನಿಂಗೆ ಇಷ್ಟನಾ ಚಿಕನ್? ಅಮ್ಮನಂಗೆ? ನೀನ್ ಯಾರಂಗಿದ್ಯಾ?
ಅಮ್ಮಂಗೆ ಹಂಗೆ
ಅಮ್ಮನಂಗಿದ್ಯೋ ಅಪ್ಪನಂಗಿದ್ಯೋ? ಯಾರಂಗಿದ್ಯಾ ನೀನು?
ದೂರೆಲ್ಲ ಬೆಳ್ಳಿಗೆ
ಪಪ್ಪು, ಇದು ಯಾವ ದೇವ್ರು ಹೇಳು? ಯಾವ ದೇವ್ರು ಹೇಳಿದ್ದು? ಯಾವ್ದು? ಬಾಬಾ ಬಾಬಾ.
ಬಾಬಾ ಮಗ
ಅದ್ರೆಲ್ಲ ಮಾತಾಡ್ಬೇಡ್ದು ಪಪ್ಪು, ದೇವ್ರದು.
ದೋಲು
ಈ ಫೋಟೋ ಅಲ್ಲಿತ್ತು ಗೈಸ್, ಇಲ್ಲಿ ಹಾಕಿದ್ದು ಬಾಗ್ಲಿಂದೆ. ತಿರುಪತಿ ಫೋಟೋನ ಇಲ್ಲಿ ಹಾಕಿದ್ದು. ನಮ್ಮನೆಯವರು ಊರಿಂದ ಬರೋಷ್ಟೊತ್ತಿಗೆ ಚೇಂಜ್ ಮಾಡಿಟ್ಟಿದ್ದಾರೆ ಅಲ್ಲ ಮಗ್ನೆ. ದೊಡ್ಡ ಫೋಟೋ ಗೈಸ್, ಇದರಲ್ಲೇ ದೊಡ್ಡದಾಗಿ ಕಾಣ್ತೈತೆ ಏನೋ ಗೊತ್ತಾಯ್ತಲ್ಲ, ಒಟ್ನಲ್ಲಿ ತುಂಬ ದೊಡ್ಡ ಫೋಟೋ ಇದು. ಎಷ್ಟಾಗ್ಲೈತೆ. ಫ್ಯಾನ್ ಹಾಕ್ಬೇಕಾ? ಶೆಕೆನಾ ನಿಂಗೆ? ಫ್ರಿಜ್ ಅದು ತೋರಿಸು, ಫ್ರಿಜ್ ಅದು. ನೀನ ಕೇಳಿದ್ನಾ? ಅವನೇ ಫ್ಯಾನು ಅಲ್ಲಿ ಒಳಗಡೆ ಐತಾ? TV TV computer ಅಲ್ಲಿ ಒಳಗಡೆ ಐತಾ? ಟೇಬಲ್ ಅದು, ಟೇಬಲ್ ಅದಾ. ಗುಡ್ ಬಾಯ್. ನೀರ್ ಕ್ಯಾನು, ನೀರ್ ಕುಡಿತೀಯಲ್ಲ ಯಾವುದು ಅದಾ? ಗುಡ್ ಬಾಯ್.
ಇದು
ಮಗನೇ ನೀನು ಗುಡ್ ಬಾಯ್ ಮಗನೇ.
ಇದು ಇದು
ಅದೇ ನೀರು ಕ್ಯಾನು ನಲ್ಲಿ ಅದು. ನೋಡಿ ಗೈಸ್, ನಮ್ಮನೆಯವರು ಟಿಫನ್ ಮಾಡಕ್ ಬಂದಿದ್ದಾರೆ ಈ ಎರಡನೇ ಸಲಿ.
Thank you. So ಹಾಗೆ ಗೈಸ್, ಇನ್ನೊಂದು ಚಾನಲಲ್ಲಿ ವಿಡಿಯೋ ಬಂದಿದೆ ಇವತ್ತು ಬೆಳಗ್ಗೆ 11 ಗಂಟೆಗೆ. ಪ್ಲೀಸ್ ಹೋಗಿ ನೋಡಿ. ಅದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಜಾಸ್ತಿ ಜನ ನೋಡಿರಲ್ಲ, ಯಾಕೆಂದರೆ ಅದರಲ್ಲಿ ಬರೀ 400 ಜನ ಸಬ್ಸ್ಕ್ರೈಬ್ ಮಾಡಿರೋದು. ನೀವು ಒಂದು 100 ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು 500 ಜನ ಬೇಗ ಕಂಪ್ಲೀಟ್ ಮಾಡಿ ಗೈಸ್, ಓಕೆನಾ? ಪ್ಲೀಸ್ ನನಗೋಸ್ಕರ.
ನೋಡಿ ಗೈಸ್, ಅವ್ರ ಅಪ್ಪ ಬರ್ತಾಗೇನೆ ಮುದ್ದು ಜಾಸ್ತಿ ಆಗೈತೆ ಅವನಿಗೆ. ಬರೀತಿದ್ದವನು ಅವ್ರ ಅಪ್ಪನ ಹತ್ರಕ್ಕೆ ಹೋಗಿದ್ದಾನೆ ತಿನ್ಸಿಸ್ಕೊಳ್ಳೋಕೆ. ಅವನೇ ತಗೊಂಡು ಕೂತ್ಕೊಂಡ, ಅವನೇ ಒದೆ ತಿಂತವನು ಬರ್ದಿಲ್ಲ ಅಂತ.
ಬರೀವಾ, 1 2 3 ಬರೀವಾ.
1 2 3 ಬರಿ ಬೇಗ. ಅಕ್ಷರಗಳು ನೋಡಿ ಅಂತ ಹಿಂಗೈತೆ ಅಂತ. ಇಷ್ಟಿಷ್ಟಪ್ಪ ಚಿಕ್ಕದಾಗಿ ಬರಿಬೇಕು. ನಗಾಡೋದು ಬೇರೆ ನಗಾಡು. ಇವಾಗ ಬರ್ದಿಲ್ಲ ಅಂದ್ರೆ ಇರೋದು ಹಬ್ಬ. ಗೈಸ್, ಇಷ್ಟೊತ್ತು ಗಂಟ ನನ್ನ ಮಕ್ಕಳು ಕಂಪ್ಯೂಟರ್ ನೋಡ್ತಿದ್ರು, ನಾನು ಬೇರೆ ಏನೋ ಕೆಲಸ ಮಾಡ್ಕೋತಿದ್ದೆ. ಇವಾಗ ಅಡುಗೆ ಮಾಡಕ್ಕೆ ಬಂದೆ. ಇಷ್ಟೊತ್ತು ಗಂಟೆ ಕಂಪ್ಯೂಟರ್ ನೋಡಕ್ಕೆ ಬಿಟ್ಟಿದ್ದೀನಿ, ಸ್ವಲ್ಪ ಹೊತ್ತೆ ಕೊಟ್ಟಿರೋದು ಕಂಪ್ಯೂಟರ್ ನೋಡೋಕ್ಕೆ. ಇವಾಗ ಬರ್ತೆ ಬರಿ ಅಂತ ಹೇಳ್ತಾ ಇದ್ದೀನಿ ನಾನು. ಅಡುಗೆ ಮಾಡೋಷ್ಟೊತ್ತಿಗೆ ಬರ್ಕೊಳ್ಳೋ ಮಗನೇ, ಬರ್ಬಿಟ್ಟು ತೋರಿಸು ಅಂತ. ಬರೀದೆಲ್ಲ ಆಟಾಡ್ಕೊಂಡು ಕೂತಿದ್ದಾನೆ. ಅಡುಗೆ ಮಾಡ್ಬಿಟ್ಟು ಬಂದು ಒದೆ ಕೊಡ್ತೀನಿ. ಒಂದೇ ಒಂದು ಅಕ್ಷರ ಬರ್ದಿದ್ದಾನೆ ಗೈಸ್, ಎ ಬಿ ಎ ಮಾತ್ರ. ನಮ್ಮ ಖುಷಿಲಿ ನೋಡಿ ಇಲ್ಲಿ ಎಷ್ಟೊಂದು ಬರ್ದಿದ್ದಾನೆ ಅಂತ. ಸ್ಲೇಟ್ ತುಂಬ ಬರ್ದಿದ್ದಾನೆ ನಮ್ಮ ಖುಷಿ. ಗುಡ್ಡ ಮಗನೇ ನೀನು, ತೋರ್ಸು. ಸ್ಲೇಟ್ ತುಂಬ ಗೀಜಿರೋದು. ಅವನು ಗೀಜಿದ್ರೇ ಚೆನ್ನಾಗಿ ಬರೀಬೋದು ಮುಂದಕ್ಕೆ. ಮಕ್ಕಳು ಕೈ ಹಿಂಗೆ ಆಡಿಸ್ತಾ ಇರ್ಬೇಕು, ಅದೇ ಅವಾಗ ಚೆನ್ನಾಗಿ ಹ್ಯಾಂಡ್ ರೈಟಿಂಗ್ ಎಲ್ಲ ಗುಂಡಾಗಿ ಬರುತ್ತೆ ಅಂತ ಹೇಳ್ತಾರೆ. ಕೈ ಏನಾರ ಅವ್ನು ಬರೀಲಿ, ಗೀಜದೇ ಇರಲ್ಲೇ ಆಮೇಲೆ ಕಲ್ತ್ಕೋತಾನೆ ಅವನೇನೆ. ನಮ್ ದಿವಾನ್ ಗೀಜೋದು ಬರೀತಿದ್ರು ಫಸ್ಟ್ ಸ್ಟಾರ್ಟಿಂಗ್ಗೆ ಅವನು ABCD ಕೊಂಡೋಗ್ಬಿಟ್ಟ ಕಲಿಯೋದನ್ನ. ಅವರಿಬ್ರು ಬರ್ಕೊಳ್ಳಿ, ನಾನು ಅಡುಗೆ ಮಾಡಬೇಕು. ಮುದ್ದೆ ಅನ್ನಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ. ಮುದ್ದೆಗೆ ನೀರು ಕುದ್ದಿದೆ, ಇವಾಗ ಹಸಿರು ಹಾಕ್ಬೇಕು. ಪಾತ್ರೆ ಎಲ್ಲ ಬೆಳಗಾಗಿದ್ದು, ಒಂದೆರಡು ಪಾತ್ರೆ ಇದ್ದು ಬೆಳ್ಕೊಂಡೆ ಇವಾಗ. ಮಕ್ಳ ಜೊತೆ ನಾವು ಮೂರೇ ಜನ ಇವಾಗ ಇದ್ದೀವಿ. ಇವಾಗ ಸಂಜೆ ನಮ್ಮ ಮನೆಯವ್ರು ಜಾಯ್ನ್ ಆಯ್ತಾರೆ, ಇಲ್ಲ ಮಧ್ಯಾಹ್ನ ಬರ್ತಾರೆ ಊಟಕ್ಕೆ. ಅವಾಗ ನಿಮಗೆ ಸಿಗ್ತೀನಿ ಮತ್ತೆ. ಮುದ್ದೆ ಕಟ್ಬೇಕಾದ್ರೆ ಸಿಗ್ತಿದ್ದಾರೆ. ನಾನು ದೊಡ್ಡ ಬಾಕ್ಸ್ ಹಾಕೊಂಡು ಮಾಡಿಕೊಂಡಿಲ್ಲ ಗೈಸ್, ಚಿಕ್ಕ ಬಾಕ್ಸ್ ಹಾಕೊಂಡು ಮಾಡಿಕೊಂಡಿದ್ದೀನಿ. ಇದಕ್ಕೆ ಮಾಡಿಕೊಂಡಿದ್ದೆ, ಖಾಲಿ ಆಗಿದೆ. ಇವಾಗ ಇದಕ್ಕೆ ಹಾಕೋತಾ ಇದ್ದೀನಿ ಹಸಿಟ, ರಾಗಿ ಹಸಿಟ. ಬನ್ನಿ ಹಾಕೊಳ್ಳೋಣ ಇವಾಗ. ನಮ್ಮ ಮಗ ನೋಡಿ ಇಲ್ಲೇ ಬಂದು ನಿಂತಿದ್ದಾನೆ. ಹೋಗು ಮಗನೇ, ಕೂತ್ಕೊಂಡು ಬರೆಯೋಗು ಬರೆಯೋಗು, ABCD ಬರೆಯೋಗು, ಗೀಜೋಗು ಗೀಜೋಗು, ABCD ಬರೀ ಮಗನೇ. ಬ್ಯಾಡ್ ಬಾಯ್ ನೀನು, ಹೋಗು, ಮಾತಾಡ್ಸ್ಬೇಡ. ಮುದ್ದೆ ತಿರ್ವಾಯ್ತು ಗೈಸ್, ಇವಾಗ ಕಟ್ಟೋದೊಂದೇ ಬಾಕಿ.
ಮುದ್ದೆ ಎಲ್ಲ ಮಾಡಾಯ್ತು ಗೈಸ್. ಅದೇನು ಮಾಡೋದು, ನಾನು ಮುದ್ದೆ ಮಾಡೋದನ್ನ ಯಾರಿಗೂ ಇಷ್ಟ ಆಗಲ್ಲ ಗೈಸ್. ಚೆನ್ನಾಗೇ ಮಾಡಿರ್ತೀನಿ, ಆದರೆ ಬೇರೆಯವ್ರಿಗೆ ಇಷ್ಟ ಆಗಲ್ಲ ಮುದ್ದೆ. ನೋಡಿ ಎಷ್ಟು ಚೆನ್ನಾಗೈತೆ ಮುದ್ದೆ.
ನೋಡಿ ಗೈಸ್, ಇವಾಗ ಊಟದ ಟೈಮು. ಊಟಕ್ಕೆ ಬಂದಿದ್ದೀನಿ ಮನೆಗೆ. ಏನನ್ಬೇಕು ನನ್ನ ಮಗ, ಅಪ್ಪ ಹೋಗು ಆಚೆ ಕುರ್ಕುರೆ ತಗೊಂಡು ಬಾ. ಎಷ್ಟು ಸ್ಪಷ್ಟವಾಗಿ ಮಾತಾಡ್ತಾನೆ ಅಂದರೆ ನಿಧಾನಕ್ಕೆ.
ನಂಗೂನು ಗೇಮ್ ತಗೊಂಡು ಬಾ.
ತರಲ್ಲ ನಿನಗೆ ಏನನ್ನು, ನೀನು ಹೇಳಿದ ಮಾತು ಕೇಳಲ್ಲಂತೆ ಅಮ್ಮಂಗೆ.
ತಗೊಂಡು ತಗೋ.
ಚಾಕ್ಲೇಟು ತಗೊಬರ್ಬೇಕಾ? ತರಲ್ಲ, ಏನು ಮಾಡ್ತಿ?
ಗುಡ್ಡೋಗ್ತೀನಿ ನಾನು.
ನಾನು ವಾಪಸ್ ಗುತ್ತೀನಿ ಮೂಗಿಗೆ.
ಇಲ್ಲಿಗೆ.
ನಮ್ಮ ನವಿಯವ್ರು ನಮಗೋಸ್ಕರ ಮುದ್ದೆ ಮಾಡಿದ್ದಾರೆ ಗೈಸ್. ಮುದ್ದೆ, ಚಾಪ್ಸು, ಸೌತೆಕಾಯಿ, ಈರುಳ್ಳಿ. ಪಾಪ ನಮ್ಮ ಹುಡುಗಿಗೆ ಯಾಕೋ ಆಗ್ತಾ ಇಲ್ಲ ಅನ್ಸುತ್ತೆ, ಹುಷಾರಿಲ್ಲ.
ಮೆತ್ತು.
ನೀನು ಮುದ್ದೆ ತಿಂತೀಯಾ? ಯಾಕೋ ಆಗ್ತಾ ಇಲ್ಲ ಅಂತಿದ್ಲು.
ಉಸಿರಾಡಕ್ಕಾಯ್ತಲ್ಲ ನನಗೆ.
ಮೂಗು ಬ್ಲಾಕ್ ಆಗ್ಬಿಟ್ಟೈತಾ? ಸೇಮ್ ನನಗೂ ಹಂಗೆ ಆಗಿತ್ತು.
ಸುಮ್ಮ ಮಾತ್ರ ನಂಗೆ ಒಂಚೂರು ಕಡಿಮೆ.
ಓಕೆ, ಊಟ ಮಾಡ್ಕೊಂಬಿಟ್ಟು ಚಿಕನ್ ಅಲ್ವಾ?
ಚಿಕನ್ ಅಂತ ಚಿಕನ್ ಕಾಲ ಅಂತ ಹೇಳಮ್ಮ.
ಯಾಕೆ ಹೇಳ್ದೆ ಖಾಲಿ ಅಂತ? ಪಾಪ ಬೇಕಿತ್ತ ನಿಂಗೆ? ಬೇಕಿತ್ತಾ? ಏನೋ ತಿಂತ ಇದೆಯಾ? ರೊಟ್ಟಿ. ಓಕೆ ಗೈಸ್, ಇವರು ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಬರ್ತಾ ಇರ್ತಾನೆ, ಊಟ ಮಾಡಿ. ಇವಾಗಿನ ಡ್ಯೂಟಿಯಿಂದ ಬಂದೆ, 6:30 ಆಗಿದೆ. ನನ್ನ ಮಗ ಬರ್ತಿದ್ದಂಗೆನೆ, ಅಪ್ಪ ಏನು ತಂದಿಲ್ವಾ ತಿನ್ನೋಕ್ಕೆ ಬರ್ತಿದ್ದಂಗೆ. ಅದಕ್ಕೇನೆ ಅವನಿಗೆ ನಿನ್ನೆ ಮಾಡಿದ ಒಬ್ಬಿಟ್ಟಿತ್ತು, ಅದನ್ನೆಲ್ಲ ಬಡಿಸ್ಬಿಟ್ಟು ಹಾಕೊಂಡಿದ್ದಾನೆ.
ಇಲ್ಲಪ್ಪ.
ಒಳ್ಳೆ ಉಪ್ಪಿಟ್ಟು ಥರ ಮಾಡ್ಕೊಂಡಿದ್ದಾನೆ. ಬೇಡವಾ?
ಅದು ಟೀಚರ್ ಅಮ್ಮ.
ಅಮ್ಮ ಸೀಸ್ಬಿಟ್ಟವಳೆ ಅಂತ ತೆಗ್ದಿದ್ದಾನೆ ನೋಡಿ ಗೈಸ್. ಒಂದೊಂದು ಚೂರು ಸೀದೋಗೈತೆ, ಅದನ್ನು ಸಹ. ನಿಂಗೆ ಸೀದಿರೋದು ಇಷ್ಟ ಇಲ್ವಾ? ನನ್ಗೆ ಕಿತ್ತ ಕಿತ್ತ ನಮ್ಮ ಖುಷಿ ಏನೋ ಮಾತಾಡ್ತಾ ಇದ್ದಾನೆ, ಬನ್ನಿ ಅವನ ಹತ್ರ ಕೇಳೋಣ ಏನು ಅಂತ. ಆಯ್ತು ತಿನ್ನಪ್ಪ, ಹಿಡ್ಕೊ, ಬೇಡ ಬೇಡ ಕಿತ್ತಾಕಿರೋಳಿಗೆ. ಓಕೆ, ಏನು ಮಗನೇ ಹೇಳ್ತಿದ್ದಲ್ಲ, ಹೇಳು, ಏನು ಹೇಳ್ತಿದ್ದಲ್ಲ?
ಚಿಕನ್.
ಅಣ್ಣ ಚಿಕನ್ನು ಬೇಕಾ?
ಚಿಕನ್
ನಿನ್ನೆ ಏನೋ ತಿಂದಲ್ಲ ಮಗನೇ ಭಾನುವಾರ? ನೋಡಿ ಗೈಸ್, ನಿನ್ನೆ ಏನೋ ತಿಂದವ್ರೆ, ಅವ್ರ ಅಣ್ಣ ಹೇಳ್ಕೊಡ್ತಾ ಇದ್ದಾನೆ ಚಿಕನ್ ಅಂತ ಇವತ್ತು ಹೇಳ್ತಾ ಇದ್ದಾನೆ. ಚಿಕನ್ ಬೇಕಾ ಖುಷಿ? ನಿಂಗೆ ಚಿಕನ್ ಇಷ್ಟನಾ ಅಪ್ಪ ಇಷ್ಟನಾ?
ಅಪ್ಪ.
ಚಿಕನ್ ಇಷ್ಟ ಇಲ್ವಾ?
ಚಿಕನ್.
ನೋಡಿ ಗೈಸ್, ಅಪ್ಪನೇ ಇಷ್ಟ ಅಂತಾನೆ. ಇವನೊಬ್ಬ ನನ್ನ ಮುದ್ದಿನ ಮಗ. ಅವ್ನು ನನ್ನ ಮುದ್ದಿನ ಮಗ ಅಲ್ಲ, ಅವನು ಯಾರಿಷ್ಟ ಅಂತ ಕೇಳ್ತೀನಿ ಬನ್ನಿ. ಯಾವುದೇ ಕಾರಣಕ್ಕೂ ನನ್ನ ಹೆಸರು ಹೇಳಲ್ಲ ಗೈಸ್. ಯಾರಿಷ್ಟ ದಿವಾ?
ಅಮ್ಮ.
ನೋಡಿ, ಆದರೆ ಮನ್ಸಲ್ಲಿ ನನ್ನ ಮೇಲೆ ಪ್ರೀತಿ ಐತೆ, ಬಾಯಲ್ಲಿ ಮಾತ್ರ ಅವ್ರ ಅಮ್ಮಂದೇ ಬರೋದು ಅಲ್ವಾ ನಿಂಗೆ?
ಇಬ್ಬರನ್ನೇ ಅಲ್ಲಿಂದ.
ಇಬ್ರು ಇಷ್ಟನಾ? ಸೊ ಹಾಗೆ ನಮ್ಮ ನವೀನ್ ಕೇಳೋಣ ಬನ್ನಿ, ಯಾರು ಇಷ್ಟ ಅಂತ. ನವಿ, ನಿಮ್ಮ ಅಪ್ಪ ಅಮ್ಮ ಇಷ್ಟನಾ ನಾನು ಇಷ್ಟನಾ? ಹೇಳ್ಬೇಕೆದ್ದು. ನಿಮ್ಮ ಅಪ್ಪ ಅಮ್ಮ ಇಷ್ಟ? ಹಾಂ, ಒಬ್ರು, ಇಬ್ರಲ್ಲಿ ಒಬ್ರು.
ಹೇಳಿ. ಹಾಗೆ ಗೈಸ್, ನಮ್ಮ ನವಿಗೆ ಹುಷಾರಿಲ್ಲ, ಹಂಗೆ ಒದ್ದಾಡ್ತಾ ಇದ್ದಾರೆ. ಅವ್ರಿಗೊಂದು ಲೋಟ ಕಾಫಿ ಕಾಯಿಸ್ಕೊಡೋಣ ಡ್ಯೂಟಿಯಿಂದ ಬಂದ ತಕ್ಷಣ. ಪ್ರತಿದಿನ ಅವ್ರು ನಮಗೆ ಕಾಯಿಸ್ಕೊಡ್ತೀರಿ, ಇವತ್ತು ನಾವು ಅವ್ರಿಗೆ ಕಾಯಿಸ್ಕೊಡೋಣ. ಯಾಕೋ ಅವ್ರಿಗೆ ಗಂಟ್ಲು ಸರಿಯಾಗಿಲ್ಲ, ಗಂಟ್ಲು ಮತ್ತು ಮೂಗು. ಹಾಸ್ಪಿಟ್ಲಿಗೆ ಹೋಗೋಣ ಬನ್ನಿ ಅಂದರೆ ಬರ್ತಾಯಿಲ್ಲ. ರೆಸ್ಟ್ ಮಾಡ್ತೀನಿ, ಕಡಿಮೆ ಆಗುತ್ತೆ, ನಮ್ಮ ಮಾತ್ರೆ ನುಂಗಿದ್ದಾರೆ. ಸೊ ಅದಕ್ಕೆ ಬಿಟ್ಟಿದ್ದೀನಿ ರೆಸ್ಟ್ ಮಾಡಿ ಅಂತ. ಕಾಫಿ ಕುಡಿದ್ರೆ ಸ್ವಲ್ಪ ಸರಿಯಾಗ್ಬೋದು ಅಂತ ಕಾಯಿಸ್ಕೊಡ್ತಾ ಇದ್ದೀನಿ. ನಿಜ ಹೇಳಿ, ಯಾರಿಷ್ಟ? ನಗ್ಗಂಗಿಲ್ಲ ನೀನು,
ಇಬ್ರು ಅಷ್ಟೇ. ನಾ ಅಪ್ಪ ಅಮ್ಮ ಇಷ್ಟ, ನೀನು ಇಷ್ಟ.
ಎಲ್ಲ ಒಬ್ರು ಹೇಳ್ಬೇಕು ಈಗ ಅಷ್ಟೇ ನೀನು. ಎದ್ದ ಮೇಲೆ ಎದ್ದೇಳು, ಹೊಡೆದ್ಬಿಟ್ಟೆ ಇವಾಗ.
ಪ್ಲೀಸ್.
ಬೆಳಗ್ಗೆಯಿಂದ ಹುಷಾರಿಲ್ಲ ಅಂದ್ರೆ ಬೆಳಗ್ಗೆಯಿಂದ ಮಲಗೇರ್ ನೀನು. ನಾನೇನು ಮಾಡೋಣ ಅದಕ್ಕೆ? ತಲೆನೋವು ಮಾತ್ರ ಕೊಡ್ಲಾ?
ತಾತ ಮಾಮ, ತಾತ ಮಾಮ,
ಬಾ, ಮಸಾಜ್ ಮಾಡ್ತೀನಿ. ಯಾಕ ಖುಷಿ ನಗಾಡ್ತಾನೆ ಅನ್ಕೊಂಬಿಟ್ಟೆ ನಾನು. ಏನು ಮಗನೇ?
ತಾತ ಮಾಮ, ತಾತ ಮಾಮ.
ಹಾಂ ನೋಡು, ತಾತ ಮಾಮ ಇಷ್ಟ ಅಂತೆ, ಅಪ್ಪ ಇಷ್ಟ ಇಲ್ವಾ? ಆಯ್ತಾಯ್ತು, ಇದಕ್ಕೆ ಏನು ತಂದಿಲ್ಲ ನಿಮ್ಗೆ. ರೇಗಿಸ್ತಾ ಇರೋದು ಮಗನೇ. ಆಯ್ತು ಬಿಡು, ನಿಂಗೆ ಏನು ತರಲ್ಲ. ಖುಷಿ, ಅಜ್ಜಿ ತಾತ ಮಾಮ ಇಷ್ಟನಾ ಅಪ್ಪ ಇಷ್ಟನಾ?
ಅಪ್ಪ.
Thank you ಮಗನೇ. ಯಾಕೆ ಹೇಳಿ ನಾನು ಪ್ರೀತಿ ಮಾಡೋದು ನನ್ನ ಮಗನ, ಚಿಕ್ಕ ಮಗನ? ಇದಕ್ಕೇನೆ ಅವ್ನು ನಾನು ಪ್ರೀತಿ ಮಾಡಲ್ಲ ದೇವನ್ನ. ನಿನ್ನ ಮೇಲೆ ನನಗೊಂಚೂರು ಪ್ರೀತಿ ಇಲ್ಲ. ಇವತ್ತಿಂದ ಈ ಕ್ಷಣದಿಂದ ನನಗೆ ನಿನ್ನ ಮೇಲೆ ಇದ್ದಿದ್ದ ಪ್ರೀತಿ ಎಲ್ಲ ಹೊರಟೋಯ್ತು. Okay okay
ಹಾಕಿಲ್ಲ.
okay, deal. ನಿನ್ನ ಮೇಲಿಂದ ನೀನು ನನ್ನ ಮಾತಾಡಿಸ್ಬೇಡ.
ಅಮ್ಮನ ಮಾತಾಡ್ತೀನಿ.
ಹ್ಞೂ ಆಯ್ತು, ಮಾತಾಡ್ಸು. ನನ್ನ ಮಾತಾಡಿಸ್ಬೇಡ ನೀನು, ನನ್ನ ಜೊತೆ ನಿಂಟು. ಓಕೆ?
ಅಮ್ಮ ಮಾತಾಡ್ತಿತ್ತ.
ಏಯ್ ಹೋಗ, ನಿನ್ನ ಜೊತೆ ಮಾತಾಡಲ್ಲ. ಹಾಂ ಏನು ಮಗನೇ? ನೀನು ಗುಡ್ಡು, ನೀನು ವೆರಿ ಗುಡ್ ಬೇಬಿ ನೀನು.
ನಾನು ತಡ್ಡಿ
ಅಲ್ಪ ಸ್ವಲ್ಪ ಮಾತಾಡಿದ್ರೂ ಚಡ್ಡಿ
ಹಾಕೊಂಡು
ಹಾಕೊಂಡ. ಗುಡ್ ಬೇಬಿ ನೀನು, ಗುಡ್.
ಅವನು ತಡ್ಡಿ
ಹಾಕಿಲ್ಲ, ಬೇಡ ಅವನು.
ಬೇಡ.
ಹ್ಞೂ ನೀನು ಗುಡ್ಡು.
ಅವನು ಚಡ್ಡಿ ಹಾಕೋಣ.
ಅವನಿಗೆ ಕಾಣಿಸ್ತಾ ಇಲ್ಲ ಖುಷಿಗೆ.
ಕಣ್ಕಾಣಲ್ವೇನ?
ಇಲ್ಲ ಅನ್ನು ಅಮ್ಮ. ಹಾಗೆ ಬರ್ತಾ ನಮ್ಮ ನವಿಯವರು ಗೋಧಿ ಹಿಟ್ಟು ತಗೊಂಬನ್ನಿ ಅಂದರು. ಲೂಸ್ ಕೇಳಿದೆ, 40 ರೂಪಾಯಿ ಅಂದರು ಗೈಸ್. ಪ್ಯಾಕೆಟ್ ಕೇಳಿದೆ, 50-55 ರೂಪಾಯಿ ಇತ್ತು. ಒಂದೊಂದು ಬ್ರ್ಯಾಂಡ್ ಮೇಲೆ ಡಿಫ್ರೆನ್ಸು. ಅದಕ್ಕೆ ಕಡಿಮೆ ರೇಟಿಂದ ತಗೊಂಬಂದೆ ಗೈಸ್, 40 ರೂಪಾಯಿ. ಅದು 50 ಚಿಲ್ಲರೆ. 5 kgಗೆ ಎಷ್ಟು? 25-30 ರೂಪಾಯಿ ಮಿಗುತ್ತೆ. ಅದಕ್ಕೋಸ್ಕರ ಲೂಸೇ ತಂದೆ. ನಮ್ಮ ನವಿಯವರು ಈ ಲೂಸ್ ತರಬೇಡ್ರಿ ರೀ, ಚೆನ್ನಾಗಿ ಬರಲ್ಲ ಚಪಾತಿ ಅಂತಾರೆ. ಆದರೂ ಪರವಾಗಿಲ್ಲ ತಿನ್ನಿ ಅಂತ.
ಏನೇನ್ ತಗೊಂಡು ಬಂದಪ್ಪ?
ಚಪಾತಿ ಹಸಿಟ್ಟು. ನನ್ನ ಮಗ ಏನೋ ಹೇಳ್ತಾ ಇದ್ದಾನೆ, ಬನ್ನಿ ಗೈಸ್ ಕೇಳೋಣ. ತಿಂದಾಯ್ತಾ? ಹ್ಞೂ ನೆಕ್ಸ್ಟ್ ಏನು ಬೇಕು? ಒಂದು ಖಾಲಿ ಆಯಿತು. ಹಾಂ ನೆಕ್ಸ್ಟು ಏನು ಬೇಕು?
ಕಾಲು.
ಕಾಲು ಅಮುಕ್ಬೇಕಾ? ಏನಾರು ಕೆಲಸ ಹೇಳಿದ್ರೆ ಗೈಸ್ ಕಾಲು ನೋವು ಆಗಲ್ಲ. ನೀರು ಕೊಡ, ಕಾಲು ನೋವು ಹೇಳು, ಕಾಲು ನೋವು ಅಂತ.
ಹೆಂಗೆ ಹೇಳ್ತಾನೆ ಗೊತ್ತಾ ಗೈಸ್ ಇದನ್ನು, ಈ ಡೈಲಾಗ? ಕಾಲು ನೋವು ಅವ್ರ ಅಣ್ಣನಿಂದ ಕಲ್ತಿರೋದು ಇದು. ಖುಷಿ, ಏನು ಬೇಕೀಗ?
ಹಾಲು.
ಏನಕ್ಕೆ?
ಹಾಲು.
ಏನಕ್ಕೆ?
ಹಾಲು.
ಏದು ಯಾಕೆ?
ಹಾಲು.
ಯಾಕೆ ಹಾಲು?
ಕುಡಿಯಕ್ಕೆ
ಹಾಲು.
ಯಾಕೆ?
ಕುಡಿಯಕ್ಕೇನು?
ಹಾಲು.
ಯಾಕೆ?
ಹಾಲು.
ಕುಡಿಯಕ್ಕೇನು?
ಯಾಕೆ ನಂಗೆ ಕಾಲಲ್ಲಿ ಓದಿತ್ಯಾ? ಡಿಚ್ಚು ಮಾಡ್ಬಿಡ್ತೀನಿ. ಯಾಕೆ ಹಾಲು ಹೇಳು?
ಕುಡಿಯಕ್ಕೇನು ಮೊನ್ನೆ?
ಹಾಲು ಯಾಕೆ? ಈ ಕಡೆ ಕಾಫಿ ಕಾಯಿಸಿದ್ದೀನಿ ನಮ್ಮ ನವಿಗೋಸ್ಕರ. ಇದಳ್ರಿ ಮೇಲೆ ಬುರುಡೆ ಹೊಡ್ಕೊಂಬಿಟ್ಟಿರ, ಮಲಗಿದ್ದಾರೆ ನೋಡಿ ಗೈಸ್. ನಮ್ಮ ನವಿಗೆ ಕಾಫಿ ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ ಕಮೆಂಟ್ ಹಾಕಿ ನೀವೇ. ಅವಳ ರಿಯಾಕ್ಷನ್ ನೋಡಿರಂತೆ ಇವಾಗ. ವಿಡಿಯೋ ಮುಂದೆ ಬಿಲ್ಡಪ್ ತಗೋಬೇಡ, ಹೆಂಗೈತೆ ಕರೆಕ್ಟಾಗಿ ಹೇಳು. ನೀನು ಯಾವಾಗಲೂ ಎಲ್ಲ ಡೈಲಾಗ್ ಹೇಳು. ನಾನು ಹಿಂಗೆ ಮಾಡ್ಕೊಳ್ಳಿ ಗೈಸ್, ನಿಜವಾಗ್ಲೂ ಸೂಪರಾಗಿ ಮಾಡಿರ್ತೀನಿ. ಚೂರು ಚೆನ್ನಾಗಿಲ್ಲ ಅಂತ ಬೈತೇ ಇರ್ತಾಳೆ ಯಾವಾಗಲೂ.
ಕಾಫಿ ಪುಡಿ ಕಡಿಮೆ,
ಇವಾಗಲೂ ಕಡಿಮೆ ಆಯ್ತಾ?
ಸಕ್ಕರೆ ಜಾಸ್ತಿ.
ಹಾಕ್ಲಾ ಇನ್ನೊಂದಾ?
ಬೇಡ ಸಾಕು.
ಏನು ಮಗನೇ? ಹಾಂ, ಸೆಕೆನಾ? ಹಾಂ, ಸೆಕೆ ಆದರೆ ಹೋಗ ಆಚೆ ಕಡೆ ಹೋಗಿ ಕೂತ್ಕೋಗು. ಸೆಕೆ ಆದರೆ ಗಾಳಿ ತಗೋಗು.
ಅವ್ರವ್ರ ಭಾಷೆ ಅವ್ರಿಬ್ರಿಗೆ ಅರ್ಥ ಆಗ್ಬೇಕು.
ನಮಗೆ ಅರ್ಥ ಆಗಲ್ಲ. ಸೊ ಹಾಗೆ ನಾವು ಕಾಫಿ ಮಾಡ್ಕೊಂಡಿದ್ದೀವಿ, ಕುಡೀರಿ.
ನನ್ಗೆ ಹೇಳ್ತಾ ಇದ್ದಾನೆ, ನನ್ಗೆ ಇವ್ನ ಏನ್ ಹೇಳ್ತಾಳೆ ಅಂತ ಹೇಳ್ತಾನೆ, ಪಾಪ ಹಿಂಗೆ ಕಣಮ್ಮ ಹೇಳ್ತಾ ಇರೋದು ಅಂತ ನನ್ಗೆ.
ಅವ್ರ ಭಾಷೆ ಅವ್ರವ್ರಿಗೆ ಅರ್ಥ ಆಗುತ್ತೆ ಮಕ್ಕಳಿಗೆ. ಸೊ ನೋಡಿದ್ರಲ್ಲ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ನಿಮಗೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಲಾಸ್ಟಲ್ಲಿ ಈ ವಿಡಿಯೋ ಎಂಡ್ ಆಗ್ತಿದ್ದಂಗೆ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ ಗೈಸ್, ಆ ವಿಡಿಯೋನು ಕ್ಲಿಕ್ ಮಾಡಿ ನೋಡಿ. ಇನ್ನೊಂದು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಲ್ಲ ಅದು, ಅಲ್ಲಿಗೆ ಹೋಗಿ ನೋಡೋಕ್ಕಾಗಿಲ್ಲ ಅಂದರೆ ಈಗ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ, ಅದನ್ನೇ ಟ್ಯಾಪ್ ಮಾಡಿ ಆ ಚಾನಲಿಗೆ ಕರ್ಕೊಂಡು ಹೋಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್, ಪ್ಲೀಸ್ ಪ್ಲೀಸ್ ಪ್ಲೀಸ್. ನಿಮ್ಮಿಂದ ನಮ್ಗೆ ಇದೊಂದು ಹೆಲ್ಪ್ ಪ್ಲೀಸ್ ಮಾಡಿ ಗೈಸ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. Bye bye.
Bye bye. Bye.